ಅಲ್ಲ, ಎಲ್ಲಿ ನಮ್ಮ ಟೀಮ್ದವರೆಲ್ಲ ಕೂಡಿ ಭಾಳ ಚೆನ್ನಾಗಿ ತಂದಿದ್ದಾರೆ ಇದನ್ನ. ಮತ್ತು ಅದ್ರ ಗಾತ್ರ, ಪ್ರಿಂಟಿಂಗು ಮುದ್ರಣ ಎಲ್ಲ ಭಾಳ ಸುಂದರ ಅದ. ಅದಕ್ಕೆ ಈಗ ಟಿಫಿನ್ ಆದಮೇಲೆ ನೀವು ಇವುಗಳನ್ನು ಎಷ್ಟು ಬೇಕೋ ಅಷ್ಟು ಕಾಪಿ ಒಯ್ಬೋದು. ನಿಮ್ಮ ಮನೆಯಲ್ಲಿ ನಿಮ್ಮ ರಿಲೇಟಿವ್ಗೆ ಅಥವಾ ಬೇರೆ ಬೇರೆ ಊರಿಗೂ ಕೂಡ ಕಳಿಸ್ಬೋದು. ಇದನ್ನು ಯಾರೂ ಈ ರೀತಿಯಾಗಿ ಸ್ವಚ್ಛ ಅಭಿಯಾನದವ್ರು ಮಾಡಿಲ್ಲ. ಫಸ್ಟ್ ಟೈಮ್ ಸಂಕೇಶ್ವರದಲ್ಲಿ ಮಾಡಲಾಗಿದೆ.
ಇವತ್ತ 15ನೇ ವಾರದ ನಮ್ಮ ಸ್ವಚ್ಛ ಸಂಕೇಶ್ವರ ಅಭಿಯಾನದ ಶ್ರಮದಾನಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಶ್ರಮದಾನವನ್ನ ಉದ್ಘಾಟನೆ ಮಾಡಿದವರು ಶ್ರೀಮತಿ ಸ್ಮಿತಾ ವಡೇರ್ ಹಾಗೂ ಶ್ರೀಮತಿ ಶೈಲಜಾ ಮಾಳ್ಗೆ ಅವರು. ಅವರಿಬ್ಬರು ಇವತ್ತು ಈ ನಮ್ಮ ಶ್ರಮದಾನವನ್ನ ಹಸಿರು ನಿಶಾನೆ ತೋರಿಸುವುದರ ಮೂಲಕ ಉದ್ಘಾಟಿಸಬೇಕಂತ ಅಂತ ಕೇಳ್ತಾರೆ. ಈಗ ಶಾಂತಿ ಮಂತ್ರ. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಈಗ ನಮ್ಮ ಗೆಸ್ಟ್ಗಳು ಒಂದೊಂದು ಒಂದು ನಿಮಿಷ ಮಾತು, ಒಂದು ನಿಮಿಷ ಏನಾದ್ರು ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಶೈಲಜಾ ರಾಜೀವ್ ಮಾಳ್ಗಿ. ನನಗೆ ಇದು ಮೊದಲಿಂದ ಮೊದಲು ಸೇವಾ ಮಾಡೋದು ಏನೋ ಒಂದು ಇಚ್ಛೆ ಇತ್ತು, ಅದು ಇವತ್ತು ನನ್ನ ಪೂರ್ಣಗೊಂಡಿದೆ. ಅದಕ್ಕೆ ನಮ್ಮ ಸ್ವಚ್ಛತಾ ಎಲ್ಲ ಅಭಿಯಾನದ ಕಾರ್ಯಕರ್ತರಿಗೆ ನಾನು ಧನ್ಯವಾದ ಹೇಳ್ತೀನಿ ಹಾಗೂ ಸ್ವಾಮೀಜಿಯವರಿಗೆ ನಾನು ಧನ್ಯವಾದ ಹೇಳ್ತೀನಿ. ಇನ್ನೂ ಹೆಣ್ಮಕ್ಳು ಬಂದು ಇದರಲ್ಲಿ ಕೆಲಸ ಮಾಡಲಿಕ್ಕೆ ಪ್ರೋತ್ಸಾಹ ಕೊಡಬೇಕು. ಎಲ್ಲರಿಗೂ ಕೆಲಸ ಮನೇದು ಇರ್ತದ, ಅದರಲ್ಲಿ ಸ್ವಲ್ಪ ನಾವು ಸೇವಾ ಮಾಡಿದ್ರೆ ನಮ್ಮಲ್ಲಿ ಬಿ ಒಂದು ಉತ್ಸಾಹ ಬರುತ್ತದೆ. ನಮ್ಮನ್ನು ನೋಡಿ ಮತ್ತೊಬ್ಬರು ನಾಲ್ಕು ಜನ ಕಲಿತಾರೆ. ಬಾಯಲ್ಲಿ ಹೇಳೋದಿಲ್ಲ, ನಾವು ಸ್ವತಃ ಮಾಡಿ ತೋರಿಸಬೇಕನ್ನೋದು ನನ್ನ ವಿನಂತಿ.
ಸ್ವಾಮೀಜಿಯವರಿಗೆ ನಮಸ್ಕಾರಗಳು. ಉಳಿದವರಿಗೆ ಶುಭೋದಯ. ಸ್ವಚ್ಛ ಸಂಕೇಶ್ವರ ಅಭಿಯಾನಕ್ಕೆ ಶುಭವಾಗಲಿ.
15ನೇ ವಾರದ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ. ಇವತ್ತು ವಿಶೇಷ ಏನಂದರೆ ಒಂದು ಹೊಸ ವರ್ಷದ ಕಾರ್ಯಕ್ರಮ ಮೊದಲ ಬಾರಿ ಸೇರ್ತಾ ಇದ್ದೀವಿ. ಎಲ್ಲರೂ ಹೊಸ ವರ್ಷ ಶುಭಾಶಯಗಳು. ಸ್ವಚ್ಛ ಸಂಕೇಶ್ವರದ ಕುರಿತಂತೆ ಒಂದು ಕ್ಯಾಲೆಂಡರ್ ಕೂಡ ಹೊರತಂದಿದ್ದೀವಿ, ತಮಗೆಲ್ಲ ಗೊತ್ತಿದೆ. ಈಗ ಮಾಹಿತಿ ಕೂಡ ತೋರಿಸಿದ್ದಾರೆ. ಅದನ್ನೆಲ್ಲ ತಾವು ಕೂಡ ತಗೊಳ್ಳಿ ಮತ್ತು ನಿಮ್ಮ ಬಂಧು ಮಿತ್ರರು ಕೂಡ ನಾನು ಹೋಗಿ ಕಾಂಪ್ಲಿಮೆಂಟರಿ ಆಗಿರ್ಬೋದು ಅಥವಾ ಅದಕ್ಕೆ ಸಬ್ಸಿಡೈಸ್ ಪ್ರೈಸ್ ಇಟ್ಟಿದ್ದೀವಿ, 10 ರೂಪಾಯಿ ಮಾತ್ರ. ಸೊ ಎಲ್ಲರೂ ಒಂದು 10 10 ತೊಗೊಂಡೋಗಿ ನಿಮ್ಮ ಬಂಧು ಬಾಂಧವರಿಗೆ ಕೊಟ್ಟರೆ ಇದ್ರ ಬಗ್ಗೆ ಒಂದು ಪ್ರಮೋಷನ್ ಕೂಡ ಆಗ್ತದೆ. ಅವ್ರಿಗೆ ಒಳ್ಳೆ ಮಾಹಿತಿ ಇರುವಂಥ ಕ್ಯಾಲೆಂಡರ್, ಅದನ್ನು ಕೂಡ ತಗೊಳ್ಳಿ ಅಂತ ಹೇಳ್ತಾ, 15 ವಾರ ಕಾರ್ಯಕ್ರಮ ಅಂದದ್ದು ಬಹಳ ಸಂತೋಷ. ಇಷ್ಟು ಜನ ಸೇರಿದ್ದು ಕೂಡ ನಮಗೂ ಬಹಳ ಸಂತೋಷ. ಈ ಕಾರ್ಯಕ್ರಮ ಹೀಗೆ ಮುಂದುವರ್ಸೋಣ ಅಂತ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ವಿರಾಮ ಹೇಳ್ತೇನೆ. ಮತ್ತೊಮ್ಮೆ ಎಲ್ಲರಿಗೂ ಶುಭ ಹಾರೈಸ್ತೇನೆ. ನಮಸ್ಕಾರ.